ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಸಮಾಧಾನಿತ ನಾಯಕರ ಸಂಘರ್ಷ ಹಾಗೂ ವರಿಷ್ಠರನ್ನ ಸೆಳೆಯುವ ಕೆಲಸ ಮುಂದುವರೆದಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಎರಡು ಬಾರಿ ಸಭೆ ಮಾಡಿ ಬಳಿಕ ಡಿಕೆ ಶಿವಕುಮಾರ್ ಅವರಿಗೆ ಭೇಟಿ ಮಾಡಿ ಜಿಲ್ಲೆಯಲ್ಲಿ ಆಗುತ್ತಿರುವ ಕಾಂಗ್ರೆಸ್ ಹಿರಿಯರ ನಾಯಕರ, ಕಾಂಗ್ರೆಸ್ ಮುಖಂಡರ, ಕಾಂಗ್ರೆಸ್ ಕಾರ್ಯಕರ್ತರ ಕಡೆಗಣನೆ, ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ ಗಮನಕ್ಕೆ ತಂದಿದ್ದು, ಅದರ ಮುಂದುವರೆದ ಭಾಗವಾಗಿ ಇವತ್ತು ಬೀದರ್ನ ಖಾಸಗಿ ಹೋಟೆಲ್ ಒಂದರಲ್ಲಿ ಎಲ್ಲಾ ಕಾಂಗ್ರೆಸ್ನ ಅಸಮಾಧಾನಿತ ಕಾರ್ಯಕರ್ತರು, ಮುಖಂಡರ, ಹಿರಿಯರ ಸಭೆ ನಡೆದಿದ್ದು, ಸಭೆಯ ನೇತೃತ್ವ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹಾಗೂ ಮಾಜಿ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಅವರು ವಹಿಸಿಕೊಂಡಿದ್ದರು. ಈ ಕುರಿತಾಗಿ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ, ಎರಡೂ ಸಭೆ ಬಳಿಕ ಕೆಲವು ದಿನಗಳ ಹಿಂದೆಯಷ್ಟೇ ಕಾಂಗ್ರೆಸ್ನ ನಾವು ನಾಲ್ಕೈದು ಜನ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರಿಗೆ ಹೋಗಿ ಭೇಟಿ ಮಾಡಿದ್ದೇವೆ. ಆದರೆ ಇದರಿಂದ ಕಾರ್ಯಕರ್ತರಲ್ಲಿ ತಪ್ಪು ಸಂದೇಶ ಹೋಗಬಾರದು, ಏನ್ ಬೆಳವಣಿಗೆ ಆಗಿದೆಯೋ ಏನೋ ಎನ್ನುವ ಗೊಂದಲ ಇರಬಾರದು ಅಂತ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆ ಕರೆದಿದ್ದೇವೆ. ಡಿಕೆ ಶಿವಕುಮಾರ್ ಅವರಿಗೆ ಭೇಟಿ ಮಾಡಿದ ವಿಷಯ ಹಾಗೂ ಆಗಿರುವ ಚರ್ಚೆ ಬಗ್ಗೆ ಕಾರ್ಯಕರ್ತರಿಗೆ ತಿಳಿಸಿದ್ದೇವೆ. ಜೊತೆಗೆ ಕಾರ್ಯಕರ್ತರ ಮುಖಂಡರ ಸಭೆಯ ಅಭಿಪ್ರಾಯ ಪಡೆದಿದ್ದೇವೆ ಎಂದರು. ಇನ್ನೊಂದು ವಿಶೇಷ ಎಂಬಂತೆ ನಾವು ಹಾಗೂ ಈಶ್ವರ್ ಖಂಡ್ರೆ ಅವರು ಸೇರಿ ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರಿಗೆ ಭೇಟಿ ಮಾಡಲು ಹೋಗಿದ್ದಾಗ ಬೀದರ್ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಶಾಸಕರು, ಮುಖ್ಯವಾಗಿ ಔರಾದ ಕ್ಷೇತ್ರದ ಪ್ರಭು ಚೌಹಾಣ್ ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದಿಂದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಬಹಳ ಸಹಕರಿಸಿದ್ದಾರೆ ಅಂತ ಖುದ್ದಾಗಿ ಈಶ್ವರ್ ಖಂಡ್ರೆ ಅವರೇ ಹೇಳಿದ್ದಾರೆ. ಆದರೆ ಇದು ನಮಗೆ ಹಾಗೂ ಕಾರ್ಯಕರ್ತರಿಗೆ ಬಹಳ ಬೇಸರ ತಂದಿದೆ. ಎಲ್ಲಾ ಬಿಜೆಪಿ ಶಾಸಕರೇ ಮಾಡಿದ್ದಾರೆ ಅಂದ್ರೆ ಹಂಗಿದ್ರೆ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ನ ಮುಖಂಡರು ಏನ್ ಮಾಡಿದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು. ಈಶ್ವರ್ ಖಂಡ್ರೆ ಅವರ ಈ ಮಾತು ಬರೀ ನಮ್ಮ ಕಾರ್ಯಕರ್ತರಿಗಷ್ಟೇ ಅಲ್ಲದೆ ನಮಗೂ ಕೂಡ ಬೇಸರ ತಂದಿದೆ. ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಗೆದ್ದಿದ್ದಾರೆ ಅಂದ್ರೆ ಅದಕ್ಕೆ ಎಂಟೂ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ನ ಕಾರ್ಯಕರ್ತರ ಶ್ರಮ ಪರಿಶ್ರಮವೇ ಕಾರಣವಾಗಿದೆ ಎಂದರು. ಇನ್ನುಳಿದ ಮೂರು ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳು ಯಾಕೆ ನಿಮ್ಮೊಂದಿಗೆ ಕಾಣಿಸಿಕೊಳ್ತಾ ಇಲ್ಲ ಅಂದಾಗ ಪಾಟೀಲ್ ಅವರು ಅದಕ್ಕೆ ಉತ್ತರ ನೀಡಿ, ಅವರವರ ವೈಯಕ್ತಿಕ ಕೆಲಸದಿಂದ ತಾಪತ್ರಯದಿಂದ ಹೆದರಿಕೊಂಡು ಅವರ್ಯಾರು ಮುಂದೆ ಬರ್ತಾ ಇಲ್ಲ, ಅವರದ್ದೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಇದೆ. ಅದಕ್ಕೆ ಉದಾಹರಣೆ ಬೀದರ್ ದಕ್ಷಿಣ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾಗಿದ್ದಾರೆ ಎಂದ ಅವರು, ತೊಂದರೆ ಕೊಡಬಹುದು ಅಂತ ಮುಂದೆ ಬರ್ತಾ ಇಲ್ವೇನೋ, ನನ್ನದು ಹಾಗೂ ಅರಳಿಯವರದು ಅಂತ ಹೆದರಿಕೊಂಡು ಕೂರುವ ಯಾವುದೇ ಕೆಲಸ ಇಲ್ಲ ಎಂದು ಉತ್ತರ ನೀಡಿದರು. ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಆಗದೇ ಇರುವ ಹಾಗೆ ನೋಡಿಕೊಳ್ತಾ ಇದ್ದೇನೆ. ಉಸ್ತುವಾರಿ ಮಂತ್ರಿ ಇರಲಿ, ಯಾರೇ ಇದ್ರೂ ಕೂಡ ನಮ್ಮ ಕ್ಷೇತ್ರದ ಜನರಿಗೆ, ನಮ್ಮ ಕ್ಷೇತ್ರದ ಕಾರ್ಯಕರ್ತರಿಗೆ ತೊಂದರೆ ಆಗದ ಹಾಗೆ ನಾನು ನೋಡಿಕೊಳ್ತಾ ಇದ್ದೇನೆ. ಆದರೆ ಬೇರೆ ಕ್ಷೇತ್ರದ ಜನರ ಕಾರ್ಯಕರ್ತರ ಕೆಲಸ ಆಗ್ತಾ ಇಲ್ಲ, ಅದಕ್ಕಾಗಿ ಈ ಹೋರಾಟ ಎಂದರು. ನಾಮಿನೇಷನ್ ಸಿಕ್ಕಿಲ್ಲ, ಸ್ಥಾನಮಾನ ಸಿಕ್ಕಿಲ್ಲ ಅಂತ ಈ ರೀತಿ ಮಾಡ್ತಾ ಇದ್ದೇವೆ ಎನ್ನುವ ಊಹಾಪೋಹ ತಪ್ಪು ಸಂದೇಶ ಹೋಗ್ತಾ ಇದೆ. ಆದರೆ ಅದ್ಯಾವುದೂ ನಿಜವಲ್ಲ. ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇರೋದು ಸತ್ಯ. ಕಾಂಗ್ರೆಸ್ ಸರ್ಕಾರ ಇದ್ರೂ ಬಿಜೆಪಿ ಸರ್ಕಾರದ ಅವಧಿಯ ಅಧಿಕಾರಿಗಳೇ ಜಿಲ್ಲೆಯಲ್ಲಿ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ, ಇದು ಕೂಡ ಸತ್ಯ. ನಮ್ಮ ಸರ್ಕಾರ ಇದ್ದರೂ ಯಾವ ಅಧಿಕಾರಿಗಳು ಕಾಂಗ್ರೆಸ್ ಮುಖಂಡರ ಕಾರ್ಯಕರ್ತರ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಸಾರ್ವಜನಿಕ ಕೆಲಸಗಳು ಆಗ್ತಾ ಇಲ್ಲ, ಬದಲಾಗಿ ಬಿಜೆಪಿ ಶಾಸಕರು, ಮುಖಂಡರ, ಕಾರ್ಯಕರ್ತರ ಕೆಲಸ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಪುನಃ ಡಿಕೆ ಶಿವಕುಮಾರ್ ಅವರಿಗೆ ಭೇಟಿ ಮಾಡಿ ಮತ್ತೆ ಗಮನಕ್ಕೆ ತರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಅರವಿಂದ್ ಕುಮಾರ್ ಅರಳಿ, ಭೀಮರಾವ್ ಪಾಟೀಲ್, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಅಬ್ದುಲ್ ಮನ್ನಾನ್ ಸೇಠ್, ಪುಂಡ್ಲಿಕ್ ರಾವ್, ದತ್ತು ಮೂಳಿಗೆ ಸೇರಿದಂತೆ ಕಾಂಗ್ರೆಸ್ನ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾವು ಭೇಟಿಯಾಗಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಪ್ರತಿಯೊಂದು ವಿಷಯ ಕೂಡ ನಾವು ಚರ್ಚೆ ಮಾಡಿದೀವಿ. ಅದು ಅವರಿಗೆಲ್ಲನೂ ಕೂಡ ನಾವು ಹೇಳಿದ್ದೇವೆ. ಅವ್ರು ಹೇಳಿದಾಗ ಅವ್ರು ಒಂದು ಮಾತು ಏನು ಹೇಳಿದ್ರು ನಮ್ಮ ಅಧ್ಯಕ್ಷರು, ನನಗೆ ಪ್ರತಿದಿನ ನಿಮ್ಮ ಬೀದರ್ ಹಿಡ್ಕೊಂಡು ಬೆಂಗಳೂರು ತನಕ ಬೆಳಗ್ಗೆಯಿಂದ ರಿಪೋರ್ಟ್ಸ್ ಬರುತ್ತೆ, ಆ ರಿಪೋರ್ಟ್ಸು ಕೂಡ ನನಗೆ ತೋರಿಸಿದ್ರು, ಈ ರೀತಿ ಬರುತ್ತೆ ಸರ್, ಭಾಳ ಧನ್ಯವಾದ. ನಾವು ಕೂಡ ಅದ್ರ ಉದ್ದೇಶಕ್ಕೆ ಬಂದಿದ್ದೀವಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಘಟನೆ ಏನ್ ನಡೀತಾ ಇದೆ, ಇದನ್ನು ಎರಡ್ ಸಾವಿರ ಇಪ್ಪತ್ತ್ ಮೂರರ ಚುನಾವಣೆ ಆಯಿತು, ಚುನಾವಣೆ ಆದ ನಂತರ ಯಾವ ರೀತಿ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, ಅಲ್ಲಿ ಯಾವ್ದ್ಯಾವ್ದು ಇದು ಇದೆ ಎಂಬುದೆಲ್ಲನೂ ಕೂಡ ಅವ್ರ ಗಮನಕ್ಕೆ ತಂದಾಗ ಅವರು ಅವರೇ ಸ್ವತಃ ಹೇಳಿದ್ರು, ಇಲ್ಲಪ್ಪ ನಿಮ್ ಬೇಡಿಕೆ ನನಗೆ ಅರ್ಥ ಆಯ್ತು, ನಾನೊಂದು ಬೆಂಗಳೂರಿಂದ ಒಂದು ನಿಮ್ಮ ಊರಿಗೆ ಒಂದು ಕಮಿಟಿ ಕಳಿಸ್ತೀನಿ, ನಾಲ್ಕೈದು ಜನರಿಗೆ ಕಳಿಸ್ತೀನಿ, ಅಲ್ಲಿರ್ತಕ್ಕಂಥ ಜಿಲ್ಲೆದ ಏನಿದೆ ಸರ್ವೆ ಮಾಡಿಸ್ತೀನಿ, ಅದು ಬಂದ ಮ್ಯಾಗ ಮಾತಾಡೋಣ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ ನಮ್ಗೆ ಹೇಳಿದ್ದಾರೆ. ನಾವು ಅದು ಇಲ್ಲೇನಾಗಿತ್ತು ಅಂದ್ರೆ ನಮ್ಮ ಪುಳ್ಳಿಗ್ರವ್ರಾಗ್ಲಿ ಬೇರೆ ಜನ ಆಗ್ಲಿ ಆ ಸಭೆಗೆ ಯಾರು ಬರಲಿಲ್ಲ. ನಾವು ಅದು ಕನ್ಫ್ಯೂಸ್ ಆಗಬಾರ್ದು, ಬರೀ ನಾವು ನಾಲ್ಕೈದು ಜನನೇ ಹೋಗಿ ನಾವು ಅಧ್ಯಕ್ಷರಿಗೆ ಭೇಟಿ ಆದೆವು, ಇವ್ರೇನೋ ಇದು ಆಯ್ತು ಅಂತ ಅವ್ರಿಗೆ ತಪ್ಪು ಕಲ್ಪನೆ ಆಗ್ಬಾರ್ದು ಅಂತ ಇವತ್ತ ಸನ್ಮಾನ್ಯ ಅರಳಿ ಅವರು ಮತ್ತೊಂದು ಸಲ ಇವತ್ತು ಮೀಟಿಂಗ್ ಮಾಡಿ ಅವರಿಗೆಲ್ಲ ಮನವರಿಕೆ ಮಾಡಿ ಇವತ್ತು ನಮ್ಮ ಉದ್ದೇಶ ಏನಿದೆ ಬಗ್ಗೆ ಈಗಾಗಲೇ ಅರಳಿ ಅವರು ಹೇಳಿದ್ದಾರೆ. ಮತ್ತೇನು ಬೀದರ್ ಡಿಸ್ಟ್ರಿಕ್ಟ್ ನಲ್ಲಿ ಏನೇ ನಮ್ಮ ಕಾರ್ಯಕರ್ತರಿಗೆ ಮಾನ್ಯತೆ ಸಿಗ್ತಾ ಇಲ್ಲ, ಇವತ್ತು ಇವ್ರದೆಲ್ಲ ನಮ್ದು ಇವ್ರದೆಲ್ಲ ಅನಿಸಿಕೆ ಇದೆ. ಅದಕ್ಕೆ ನಾವು ಇದು ಹೋರಾಟ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳು ಗಮನಕ್ಕೆ ಸೆಳೀಬೇಕು, ಇದು ಸರಿಪಡಿಸ್ಬೇಕು ಅಂತ ಇದು ಹೋರಾಟ ಮಾಡ್ತಾ ಇದೆ.
ಒಂದ್ ಹೊರಗುತ್ತಿಗೆ ನೌಕರಿ ಕೂಡ ಆಗ್ತಾ ಇಲ್ಲ. ಎಂ ಎಲ್ ಸಿಗಳು ಹೇಳೋರ, ಮಾಜಿ ಸಚಿವರು ಹೇಳೋರ, ಒಂದ್ ನೌಕರಿ ಕೂಡ ಸಿಗ್ತಾ ಇಲ್ಲ ಅಂತ ಚರ್ಚೆ ನಡೆದ ಸರ್.
ಇಲ್ಲಿಲ್ಲ, ಹೊರ ಗುತ್ತಿಗೆ ನಮ್ ಕ್ಷೇತ್ರದಲ್ಲಿ ಆಗುತ್ತೆ ಬಿಡಿ, ನಮ್ ಕ್ಷೇತ್ರದಲ್ಲಿ ಸಚಿವರು ಇರ್ಬೋದು, ಯಾರೇ ಇರ್ಬೋದು, ಅದಕ್ಕೆಲ್ಲ ಅವಕಾಶ ಕೊಡಂಗಿಲ್ಲ ನಾವು. ನಮ್ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ರ ತೊಂದರೆ ಇದೆ, ಇದು ನ್ಯೂನತೆ ಇದೆ. ಇವತ್ತು ನನ್ನ ಕ್ಷೇತ್ರದಲ್ಲಿ ಹುಮ್ನಾಬಾದಲ್ಲಿ ಹಂಗೆ ಯಾವುದು ಹೇಳ್ತಕ್ಕಂಥದ್ದು ನನಗೆ ಯಾವುದು ಅಂಥದ್ದೇನಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಕೆಲವು ಇದು ಆಗತ್ತೆ, ಈಗ ಇದ್ದವ್ರು ಬೇರೆ ಬೇರೆ ಕ್ಷೇತ್ರದಲ್ಲಿ ಅದೆಲ್ಲ ಕೆಲಸಗಳು ಆಗ್ತಾ ಇಲ್ಲ, ಆಯ್ತಾ? ಇದು ಮೇನ್.
ಸರ್, ಯಾವ ರೀತಿ ಹ್ಮ್, ಯಾವ ರೀತಿ ಆಡಳಿತ ನಡೆಸ್ತಾ ಇದ್ದಾರೆ ಸರ್? ಅಂದ್ರೆ ಇವ್ರ ಆಡಳಿತ ಸ್ಯಾಟಿಸ್ಫೈ ಇಲ್ಲ ನಿಮ್ ಸಚಿವರು.
ಈಗ ಕೇಳ್ರಿ, ಅದ್ರ ಬಗ್ಗೆ ನಮ್ಮ ಅರವಿಂದ್ ಕುಮಾರ್ ಹಳ್ಳಿಯವರೆಲ್ಲಾನು ಕೂಡ ಹೇಳಿದಾರ. ಈಗ ನನ್ನ ಬಾಯಿಲಿಂದ ಯಾವುದು ಬೇಡ, ಅದು ಮುಂದೆ ಬರ್ತಕ್ಕಂಥದ್ರಿಂದ
ಅಂದ್ರೆ ಅವ್ರ ಮಾತಿಗೆಲ್ಲ ನಿಮ್ ಸಹಮತ ಇದೆ ಸರ್?
ಯಾರ ಮಾತಿಗೆ ಮತ್ತೆ ಎಲ್ಲರೂ ಕೂಡ್ ಮಾಡುವಾಗ ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರ.
ಅರಳಿ
ಈಗ ನೋಡಿ, ನೀವು ಇಲ್ಲ, ನೀವು ನಡು ಮಧ್ಯದಲ್ಲಿ ಇದು ಮಾಡಕ್ ಹೋಗ್ಬೇಡಿ.
ಅಲ್ಲ ಸರ್, ಅವರ ಅವರ ಅಭಿಪ್ರಾಯ ಅವ್ರು ಅಲ್ಲ ಅಲ್ಲ ಸರ್, ಅವ್ರ ಮಾತಿಗೆ
ನಾನೇ ಇಲ್ಲ ಕೇಳಿ, ಅವ್ರ ಅಭಿಪ್ರಾಯ ಎಲ್ಲಾನು ಕೂಡ ನಿಮ್ಗೆ ಹೇಳಿದಾರ, ಏನೇನ್ ಆಗ್ತಾ ಇದೆ ಜಿಲ್ಲೆಯಲ್ಲಿ ಅದೆಲ್ಲನೂ ಕೂಡ ಹೇಳಿದಾರ. ಇವತ್ತು ಒಂದು ನಿಮಗೆ ಹೇಳಕ್ ಇಚ್ಛೆ ಪಡ್ತೀವಿ, ಕೇಳ್ತಾ ಇದ್ರಿ ಅಂದ್ರೆ, ನಾನು ಸ್ವತಃ ಈಶ್ವರ್ ಖಂಡ್ರೆ ನಾನು ಜೊತೆಲೇ ಇದ್ದೀವಿ.
ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿದ್ವಿ, ಎಲ್ಲರ ಹತ್ರ ನಿಜ ಹೇಳಿದ್ ನಿಜ. ನಮಗೆ ಅವರಾದ ಪ್ರಭು ಚವ್ಹಾಣು, ಬೀದರ್ ಸೌದಗಿವ್ರು ನಮಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸಹಾಯ ಮಾಡಿದಾರ ಅಂತ ಹೇಳಿದ್ದು ನೂರಕ್ಕೆ ನೂರು ಪರ್ಸೆಂಟ್, ಸಾವಿರ ಸಾವಿರ ಪರ್ಸೆಂಟ್ ಸತ್ಯ ಮಾತು. ಅದ್ರಲ್ಲೇ ಎರಡೇ ಅಲ್ಲಿ ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ರು ಅಂತ ಇದು ಒಂದು ಯಜ್ಞ ಆದಂತ ಪ್ರಶ್ನೆ. ಇವತ್ತು ಕಾರ್ಯಕರ್ತರು ಪಾಪ ಅಲ್ಲಿ ಮಾಡಿದಾರೆ, ಇವತ್ತು ಎಲ್ಲ ಕಡೆ ಲೀಡ್ ಆಯ್ತು ಸರ್, ಮತ್ತೆಲ್ಲ ಮಾಡ್ಬೇಕಾಯ್ತು. ಎರಡ್ ಸಾವಿರ ಹತ್ತೊಂಬತ್ತರ ನಮ್ಮ ಸ್ನೇಹಿತರಂತ ಈಶ್ವರ್ ಖಂಡ್ರೆ ಅವರು ಚುನಾವಣೆ ನಿಂತಿರು. ಏನಾಯ್ತು, ನಾನು ಹುಮ್ನಾಬಾದ್ದಾಗೆ ಮೂವತ್ ಎರಡ್ ಸಾವಿರ ಹದಿನೆಂಟರಾಗ ನಾನು ಮೂವತ್ ಸಾವಿರ ಇಪ್ಪತ್ತೆಂಟು ಸಾವಿರ ಗೆಲ್ತೀನಿ, ಅಲ್ಲಿ ಮೂವತ್ ಸಾವಿರ ಲೀಡ್ ಹೋಗ್ತದೆ ಬಿಜೆಪಿ. ಸ್ವಲ್ಪ ನೀವು ಕ್ಯಾಲ್ಕುಲೇಷನ್ ಮಾಡಿ. ಸ್ವತಃ ಈಶ್ವರ್ ಖಂಡ್ರೆ ಅವ್ರ ಕ್ಯಾಂಡಿಡೇಟ್ ಇದ್ದಾಗ ಇಪ್ಪತ್ತೈದು ಸಾವಿರ ಲೀಡು ಭಾರತೀಯ ಜನತಾ ಪಕ್ಷ ಇದೇ ಬಾಲ್ಕಿಲಿಂದ ಹೋಗಿದೆ. ಹೋಗಿದ್ದೀನಿಲ್ಲ, ಸ್ಟಾಟಿಸ್ಟಿಕ್ಸ್ ತೆಗೆದು ನೋಡಿರ್ಬೇಕಾದ್ರೆ ಎರಡ್ ಸಾವಿರ ಹತ್ತೊಂಬತ್ತರ ಚುನಾವಣೆ.
Sir, M P sir M P election ಗೆಲ್ಲಕ ಬಿಜೆಪಿ ಅವರು ಕಾರಣ ಅನ್ನೋ ಕಾರಣಕ್ಕ ಪಕ್ಷದ ಶಾಸಕರನ್ನ ಮುಖಂಡ
sir, ಈಗ ಉಳಿದ
ಇಲ್ಲ ಕೇಳ್ರಿ, ಎಂ ಪಿದಾಗ ಬಿಜೆಪಿದವ್ರ ಕಾರಣ ಅಂತ ನಾವು ಹೇಳ್ತಾ ಇಲ್ಲ, ಅವ್ರು ಅರಳಿಯವ್ರು ಹೇಳಿದ ನಾನೇ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಕೂಡಿ ಇಲ್ಲ ಕೇಳಿ, ನಾವೆಲ್ಲರೂ ಕೂಡಿ ಇವತ್ತು ಪಕ್ಷ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಇಡೀ ಬೀದರ್ ಜಿಲ್ಲೆ, ನಾನು ಒಬ್ಬನೇ ಅಲ್ಲ, ಆರು ಎಂಟು ಕ್ಷೇತ್ರದಲ್ಲಿ ಬರ್ತವೆ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮ.
ಅಂದ್ರೆ ಅದು ಅವ್ರು
ಇವತ್ತ ನಮ್ಮ ಅಮ್ಮ ಇವ್ರು ಯಾರು ಸಾಗರ್ ಖಂಡ್ರೆ ಅವ್ರು ಗೆಲ್ಬೇಕಾಯ್ತು, ಎಲ್ಲರೂ ಸಹಕಾರ ಇದೆ, ನಾನು ಒಬ್ಬನೇ ಅಂತಲ್ಲ. ಇವತ್ತು ನೀವು ಮಾಧ್ಯಮ ಸ್ನೇಹಿತರು ಪದೇ ಪದೇ ಕೇಳ್ತಾ ಇದ್ರಿ ಬೀದರ್ ಮೀಟಿಂಗ್ ಬಂದಾಗ, ಸರ್ ಹುಮ್ನಾಬಾದಲ್ಲಿ ಎಷ್ಟು ಲೀಡ್ ಕೊಡ್ತೀರಿ, ಹುಮ್ನಾಬಾದಲ್ಲಿ ಎಷ್ಟು ಲೀಡ್ ಕೊಡ್ತೀರಿ ಅಂತ ಪದೇ ಪದೇ ಕೇಳಿದ್ರಿ ನೀವು. ಯಾಕಂತ ನನಗೆ ಅರ್ಥ ಆಗಿದ್ದಿಲ್ಲ. ಇವತ್ತು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇಪ್ಪತ್ತೇಳುವರೆ ಇಪ್ಪತ್ತೆಂಟು ಸಾವಿರ ಲೀಡ್ ಕೊಟ್ಟಿದ್ದೀವಿ ಹುಮ್ನಾಬಾದಲ್ಲಿ, ಕೊಟ್ಟಿದ್ದೀವಿ ತಾನೆ. ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಪ್ರಮಾಣಿಕತೆ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ಮಾಡಲ್ಲ ಅಂದ್ರೆ ಮಾಡಲ್ಲ. ಇದು ಒಂದೇ.
ಸರ್, ಉಳಿದ ಉಳಿದ ಮೂರು ಕ್ಷೇತ್ರದ್ದು ಪರಾಜಿತ ಅಭ್ಯರ್ಥಿಗಳದ್ದು ನಿಮ್ಮ ಜೊತೆಗಿದ್ದಾರ ಹೆಂಗೆ ಸರ್?
ಚಲೋ ರೈಟ್.
ಉಳಿದ
ಈಗ ನೋಡಿ, ಕೆಲವೊಂದು ಏನಿದೆ ಕೇಳ್ರಿ, ಪರಾಜಿತ ಅಭ್ಯರ್ಥಿಗಳು ಬಂದರು ಪಾಪ ಕೆಲವೊಂದು ಸಮಸ್ಯೆಗಳಿಂದ ಹೋದರು.
ಕಾಣಿಸ್ಕೊಂಡಿಲ್ಲ.
ನಾನ್ ಕೆಲವೊಂದು ವಿಚಾರಗಳು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಇಚ್ಛೆ ಪಡಂಗಿಲ್ಲ. ಇವತ್ ಕೆಲವೊಂದು ಪಾಪ ಅವ್ರ ಕೆಲ್ಸಗಳಿವೆ, ಅವ್ರು ಹೆದರ್ಕೊಂಡಿರ್ತಾರೆ, ನಮ್ದೇನು ಕೆಲಸ ಇಲ್ಲ, ನಂದು ಅರಳಿದ ಏನ್ ಕೆಲಸ ಇಲ್ಲ.
ಎಲ್ಲ ಮೇನ್ ಬಿಜೆಪಿ ಅಭ್ಯರ್ಥಿಗಳಿಗೆ ಬೆಂಬಲ ಸಿಗ್ತಾ ಇದೆಯಲ್ಲ ಸರ್?
ಇಲ್ಲ, ಅವ್ರದೆಲ್ಲ ಹಂಚ್ಕೊಂಡಿರ್ತಾರೆ ಪಾಪ. ಈಗ ಅವ್ರು ಬೀದರ್ ಸೌತ್ ಹರ, ಈಗ ಅವ್ರದ್ದೇ ಪಾಪ ಅವ್ರದ್ದು ಇದು ಇದೆ, ಅವ್ರಿಗೆ ಏನೋ ಹೆದರಿಕೆ ಇದೆ, ನಂದೆಲ್ಲ ದೊಡ್ಡ ಬಿಸ್ನೆಸ್ ಇದೆ, ನಾನು ತೊಂದರೆ ಕೊಡ್ತಾರ ಅಂತ ಅವ್ರಿಗಿದೆ, ನಮಗೇನಿದೆ ಹೇಳಿ.
ಬಹಳ ಜನ ಮುಖಂಡರು ಇದ್ದಾರೆ ಸರ್, ಇನ್ನ ಹಿಂದೆ ಬಹಳ ಜನ ಮುಖಂಡರು ಇದ್ದಾರೆ ಅಸಮಾಧಾನಿತರು.
ಈಗ ನೋಡಿ, ಬಹಳ ಜನ ಬರ್ತಾ ಇದ್ದಾರೆ. ಏನಾಗಿದೆ ಈಗ ನಿಮ್ದು ಕೆಲವೊಂದು ಮಾಧ್ಯಮ ಮಾಧ್ಯಮ ಮುಖಾಂತರ ಹೇಳ್ಬೋದು, ಕೆಲವೊಂದು ಮಾಧ್ಯಮ ಬಿಟ್ಟು ಹೇಳ್ಬೋದು, ಅದು ನಿಮ್ಗೆ ಹೇಳ್ತೀನಿ ಜೈ ಹಿಂದ್. ಈಗ ಒಂದು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ಒಂದು ಕೆಲವೊಂದು ಮೀಡಿಯಾದಾಗ ನಾನು ನೋಡಿದೆ, ಒಂದ್ ಯಾವ್ದೋ ಇದ್ರಾಗ ಬಂದಿದೆ ನಂದು, ನಾ ಈಗ ಬರುವಾಗ ಮಾತಾಡಿದವ್ರು ಯಾರಿಗೂ ಇಲ್ಲ, ಈ ಯಾವ್ದು ನಾಮಿನೇಷನ್ ಆಗ್ತಾ ಇವೆ, ನಾಮಿನೇಷನ್ ಆಗಿಲ್ಲ ಅಂತ ಹೇಳಿ ನಮ್ಮದು ನಾಮಿನೇಷನ್ ಸಲುವಾಗಿ ಹೋರಾಟ ಇಲ್ಲ. ಇವತ್ತು ಇದು ಪಾಲಿಸಿ ಮ್ಯಾಟ್ರ್ ಇದೆ. ಕಾಂಗ್ರೆಸ್ ಪಕ್ಷ ಬೆಂಗಳೂರಿಂದ ಬೀದರ್ವರೆಗೆ ಒಂದೇ ಸಲ ನಾಮಿನೇಷನ್ ಏನ್ ಮಾಡ್ಬೇಕು ಅದು ಮಾಡ್ತಕ್ಕಂಥ ತೀರ್ಮಾನ ಅವ್ರು ಮಾಡ್ತಾರೆ. ನಾವು ನಾಮಿನೇಷನ್ ಸಲುವಾಗಿ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ನಾಮಿನೇಷನ್ಸ್ ಏನ್ ಬರ್ತದ ಅವಾಗ ಪ್ರಕ್ರಿಯೆ ಪ್ರಾರಂಭ ಆಯ್ತದ, ಅವಾಗ ಬೀದರ್ ಹುಮ್ನಾಬಾದ್ ಇರ್ಬೋದು, ಬೀದರ್ ಇರ್ಬೋದು, ಅಲ್ಲೆಲ್ಲ ಅವ್ರವ್ರಿಗೆ ಏನ್ ಸ್ಥಾನಮಾನ ಸಿಗ್ಬೇಕು ಸಿಗ್ತದ. ಆ ಮೀಡಿಯಾದಲ್ಲಿ ನೋಡಿದ್ರೆ ನಾನು ಸ್ಥಾನಮಾನ ಸಿಕ್ಕಿಲ್ಲ ಅಂತ ಇವ್ರ ಹೋರಾಟ ಇಲ್ಲ. ದಯಮಾಡಿ ಅದ್ರ ಬಗ್ಗೆ ಒಂದೊಂದು ತಪ್ಪು ಕಲ್ಪನೆಗಳು ಕೂಡ ಮೀಡಿಯಾದಲ್ಲಿ ಹೋಗ್ತಾ ಇದೆ. ನಂಗೆ ಕ್ಷಮೆ, ಯಾಕಂದ್ರೆ ಇರೋ ಪರಿಸ್ಥಿತಿ ಏನಿದೆ ಅದು ಜನರಿಗೆ ಮನವರಿಕೆ ಮಾಡ್ಕೊಡ್ತಕ್ಕಂಥ ಕೆಲಸ.
ಕೆಲಸ ಯಾವ ರೀತಿ ಆಗ್ತಾ ಇಲ್ಲ ಸರ್?
ಸರ್.
ಏನ್ ಕೆಲಸಗಳಾಗ್ತಾ ಇಲ್ಲ? ಕಾರ್ಯಕರ್ತರು ಯಾವ ರೀತಿ?